ಖಾದ್ರಿ ಶಿಕ್ಷಣ ಸಂಸ್ಥೆ ಎಲ್ಲ ಶಾಲೆಗಳು ಮೀರಿ ಒಂದು ಹೆಜ್ಜೆ ಮುಂದಿದೆ. ಶಾಸಕ ಶೈಲೇಂದ್ರ ಬೆಲ್ದಾಳ್. ತಾಲೂಕಿನ ಮಂಗಲಗಿ ಗ್ರಾಮದಲ್ಲಿರುವ ಖಾದ್ರಿ ಶಿಕ್ಷಣ ಸಂಸ್ಥೆ ಅಧೀನದಲ್ಲಿರುವ ಹಮೀದುಲ್ಲಾ ಇಂಗ್ಲಿಷ್ ಮೀಡಿಯಂ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಆರನೇ ವರ್ಷದ ವಾರ್ಷಿಕೋತ್ಸವ ಭಾನುವಾರ ಜರುಗಿತು. ಶಾಲಾ ವಾರ್ಷಿಕೋತ್ಸವದ ಕಾರ್ಯಕ್ರಮಕ್ಕೆ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳ್ ಉದ್ಘಾಟನೆ ಮಾಡಿ ಮಾತನಾಡಿದ್ದು, ಈ ಭಾಗದಲ್ಲಿ ಅನೇಕ ಇಂಗ್ಲಿಷ್ ಮೀಡಿಯಂ ಶಾಲೆಗಳಿವೆ. ಆದರೆ ಖಾದ್ರಿ ಶಿಕ್ಷಣ ಸಂಸ್ಥೆ ಎಲ್ಲಾ ಶಾಲೆಗಳಿಗೆ ಮೀರಿ ಒಂದು ಹೆಜ್ಜೆ ಮೇಲಿದೆ. ಕಾರಣ ತಾವುಗಳು ಇಲ್ಲಿ ಇಷ್ಟೊಂದು ಸಂಖ್ಯೆಯಲ್ಲಿ ಬಂದಿರುವುದು ನೋಡಿದರೆ ಇಲ್ಲಿ ಗುಣಮಟ್ಟದ ಶಿಕ್ಷಣ ನೀಡುತ್ತಿದ್ದಾರೆ ಎಂದು ತಿಳಿದು ಬರುತ್ತದೆ. ಹಾಗಾಗಿ ಈ ಭಾಗದ ಶಾಸಕರಾಗಿ ಖಾದ್ರಿ ಶಿಕ್ಷಣ ಸಂಸ್ಥೆಗೆ ಸಹಾಯ ಬೇಕಾದರೆ ಸರ್ಕಾರದಿಂದ ಸೌಲಭ್ಯ ಕೊಡಿಸಲು ಪ್ರಯತ್ನಿಸುತ್ತೇನೆ ಎಂದು ಹೇಳಿದರು. ಬಳಿಕ ಸರ್ಕಾರಿ ಪ್ರೌಢಶಾಲೆ ಮುಖ್ಯ ಗುರುಗಳ ಯೂನಿಯನ್ ಅಧ್ಯಕ್ಷ ಭೀಮರಾವ್ ಹಡ್ಪದ್ ಮಾತನಾಡಿ, ಖಾದ್ರಿ ಶಿಕ್ಷಣ ಸಂಸ್ಥೆ ಜಿಲ್ಲೆಯಲ್ಲಿ ಬೆಳೆದು ಹೆಮ್ಮರವಾಗಿ ನಿಲ್ಲಲಿ. ಇಲ್ಲಿ ಇಷ್ಟೊಂದು ಜನ ನೆರೆದಿರುವುದು ನೋಡಿದರೆ ವಿದ್ಯಾರ್ಥಿಯ ಪಾಲಕರು ಮಾಧ್ಯಮ ಜೊತೆ ಮಾತನಾಡಿದರು. ಇಲ್ಲಿ ಯಾವುದೇ ರೀತಿ ಬಡ ಶ್ರೀಮಂತ ಅನ್ನದೇ ಎಲ್ಲಾ ಮಕ್ಕಳಿಗೆ ಸಮಾನವಾಗಿ ಶಿಕ್ಷಣ ನೀಡುತ್ತಿದ್ದಾರೆ. ಇಂದು ಇಲ್ಲಿಯ ಸುತ್ತಮುತ್ತಲಿನ ಹಳ್ಳಿಗಳ ಮಕ್ಕಳ ಶಿಕ್ಷಣದ ಭವಿಷ್ಯ ನಿರ್ಮಾಣ ಮಾಡುವ ಎಲ್ಲ ಪ್ರಯತ್ನ ಮಾಡುತ್ತಿದೆ. ವಾರ್ಷಿಕೋತ್ಸವದ ನಿಮಿತ್ತ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತ ವಿದ್ಯಾರ್ಥಿಗಳಿಗೆ ಅಮಿತಾ ಮಿಶ್ರಾ ಬಿಹಾರ ವೈಯಕ್ತಿಕವಾಗಿ ಧನ ಸಹಾಯ ಮಾಡಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸಿದರು. ತದನಂತರ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಸಂಭ್ರಮ ಸಡಗರದಿಂದ ಜರುಗಿದವು. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಅಜೀಮುದ್ದೀನ್ ಖಾದ್ರಿ, ಅತಿಥಿಗಳಾದ ಎಂಎ ಖಾದ್ರಿ, ಬಾಬುರಾವ್ ಮಾಳೇಕಾರ್, ನಾರಾಯಣ ರೆಡ್ಡಿ, ವೀರರೆಡ್ಡಿ, ಪ್ರಭುರಾವ್ ದಳಪತಿ, ಈರಪ್ಪ ತಳವಾಡ್ ಸೇರಿದಂತೆ ವಿದ್ಯಾರ್ಥಿಗಳು ಮತ್ತು ಪೋಷಕರು ಉಪಸ್ಥಿತರಿದ್ದರು.
ಎಲ್ಲರೂ ಮುಂಜಾನೆ ಹಿಡಿದು ಸಂಜೆ ತನ ಸುಮಾರು ಹತ್ತು ಹದಿನೈದು ದಿನ ಹಿಡಿದು ಪ್ರಾಕ್ಟೀಸ್ ಶುರು ಆಗ್ತದೆ. ಪ್ರಾಕ್ಟೀಸ್ ಶುರು ಆಗಿ ಇವತ್ತಿನ ಫೈನಲ್ ಡೇ ಇರ್ತವ್ರು ಪರ್ಫಾರ್ಮೆನ್ಸಿಂಗ್. ಆ ಪರ್ಫಾರ್ಮೆನ್ಸ್ ಮಾಡ್ಲಿಕ್ಕೆ ಸಾಕಷ್ಟು ತಯಾರಿಯಾಗಿ ಕೂತಿರ್ತಾರೆ ಪಾಪ. ನಾವು ಜಾಸ್ತಿ ಹೊತ್ತು ಸ್ಟೇಜ್ ಮೇಲೆ ಇದ್ದೇವೆ ಅಂದ್ರೆ ತಂದೆ ತಾಯಂದ್ರಿಗೆ ಮತ್ತು ಮಕ್ಕಳಿಗೆ ತೊಂದರೆ ಆಗ್ತದೆ. ನಾನ್ ತಿಳ್ಕೊಂಡಿದ್ದೆಲ್ಲ ಊರಲ್ಲಿ. ಅದಕ್ಕೆ ಆದಷ್ಟು ಬೇಗ ನಾವು ಸ್ಟೇಜ್ ಖಾಲಿ ಮಾಡಬೇಕು, ಅವ್ರ ಪರ್ಫಾರ್ಮೆನ್ಸ್ ಮಾಡ್ಬೇಕಂತ ನಾನು ವಿನಂತಿ ಮಾಡ್ಕೋತೀನಿ ಮ್ಯಾನೇಜ್ಮೆಂಟ್. ಈ ಭಾಗದಲ್ಲಿ ಖಾದ್ರಿ ಇನ್ಸ್ಟಿಟ್ಯೂಷನ್ ಒಳ್ಳೆ ತರ ಕೆಲಸ ಮಾಡ್ತಾ ಇದೆ. ನಮ್ಮ ಭಾಗದಲ್ಲಿ ನಮ್ ಬೀದರ್ ದಕ್ಷಿಣ ಕ್ಷೇತ್ರಕ್ಕೆ ಯಾವುದೇ ಒಂದು ಹೆಡ್ ಕ್ವಾರ್ಟರ್ ಇಲ್ಲ. ಹೋದ್ರ ಹೈವೇ ಕಡೆನವ್ರು ಬೀದರ್ಗೆ ಹೋಗ್ಬೇಕು, ಇಲ್ಲ ಚಿಟಗುಪ್ಪ ಹೋಗ್ಬೇಕು, ಇಲ್ಲ ಹುಮ್ನಾಬಾದ್ಗೆ ಹೋಗ್ಬೇಕು. ಆ ಪರಿಸ್ಥಿತಿ ಬೀದರ್ ದಕ್ಷಿಣ ಕ್ಷೇತ್ರದ ಮತ ಬಾಂಧವರಿಗೆ, ಜನರಿಗೆ ತೊಂದರೆ ಆಗ್ಲಿಕ್ಕೆ ನನ್ಗೆ ಗೊತ್ತದ.
ಇಲ್ಲಿ ಇಂಗ್ಲಿಷ್ ಮೀಡಿಯಂ ಒಂದು ಗುರುನಾನಕ್ ಸ್ಕೂಲ್ ನ ಮೊನ್ನೆ ಕೇಳಿ ಸಾವಿರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿ ಓದುತ್ತಿರೋದು. ಇಲ್ಲಿಂದ quality and quantity and performance education ಬಹಳ ಮುಖ್ಯವಾಗಿ ಕಾಣ್ತಾ ಇದೆ ನನಗೆ. ನಾನು ಖಾದ್ರಿ ಅವ್ರಿಗೆ ವಿನಂತಿ ಮಾಡ್ಕೋತೀನಿ, ನನ್ನಿಂದಾಗ್ಲಿ ಸರ್ಕಾರದಿಂದಾಗ್ಲಿ ಏನೇ ಸವಲತ್ತುಗಳು ಬೇಕಾದ್ರೆ ನೇರವಾಗಿ ಬರ್ರಿ, ನನ್ನ ಕೈಲಾದಷ್ಟು ಸಹಾಯ ಈ ಇನ್ಸ್ಟಿಟ್ಯೂಷನ್ ಮಾಡ್ತೀನಿ ಅಂತ ಈ ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಅದಕ್ಕೆ ಎಲ್ಲಾ ಹುಡುಗರು ರೆಡಿಯಾಗಿ ಕುಂತಾರ. अभी आप दो मिनट चुप बैठे तो मैं दो मिनट।